ಟ್ರಬಲ್ ಶೂಟರ್ ಶಿವಕುಮಾರ್ಗೆ ಹೈಕಮಾಂಡ್ನಿಂದ ಅಗ್ನಿ ಪರೀಕ್ಷೆ. ಡಿಸಿಎಂ ಡಿಕೆಶಿಗೆ ಪಟ್ಟ ಕಟ್ಟಲು ಹೈಕಮಾಂಡ್ ಹೊಸ ಪರೀಕ್ಷೆ ಒಡ್ಡಿದೆ. ಸಿಎಂ ಆಗಲು ಡಿಸಿಎಂ ಡಿಕೆ ಶಿವಕುಮಾರ್ಗೆ ಪರೀಕ್ಷೆ ಪಾಸ್ ಆಗಬೇಕು. ಪಂಚರಾಜ್ಯಗಳ ಚುನಾವಣೆಯಲ್ಲಿ ಡಿಕೆ ಶಿವಕುಮಾರ್ಗೆ ನೂತನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಹೈಕಮಾಂಡ್. ಅಸ್ಸಾಂ ರಾಜ್ಯದ ಚುನಾವಣೆ ವೀಕ್ಷಕರಾಗಿ ಡಿಕೆ ಶಿವಕುಮಾರ್ ಅನ್ನ ನೇಮಕ ಮಾಡಲಾಗಿದೆ. ಅಸ್ಸಾಂ ವಿಧಾನಸಭೆ ಚುನಾವಣೆ ಗೆದ್ದು ಕೊಟ್ರೆ ಡಿಕೆಶಿಗೆ ಸಿಗುತ್ತಾ ಸಿಎಂ ಪಟ್ಟ? ಹೈಕಮಾಂಡ್ ಹೇಳಿದ ಕೆಲಸ ಮಾಡೋದು ನನ್ನ ಡ್ಯೂಟಿ ಎಂದಿರೋ ಡಿಕೆಶಿ. ಹೀಗಾಗಿ ಕೈ ಕಮಾಂಡ್ ಎಕ್ಸಾಮ್ ಪಾಸ್ ಮಾಡಲು ಬಂಡೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಅಸ್ಸಾಂ ಚುನಾವಣೆ ಗೆದ್ದು ಕೊಟ್ರೆ ಹೈಕಮಾಂಡ್ನಿಂದ ಡಿಕೆಗೆ ಸಿಗುತ್ತಾ ಅಭಯ? ಸಿಎಂ ಆಗಲು ಡಿಕೆ ಶಿವಕುಮಾರ್ಗೆ ಅಸ್ತು ಎನ್ನಲಿದೆ ಎಂಬ ಚರ್ಚೆ ಶುರುವಾಗಿದೆ ಇದೀಗ. ಹೀಗಾಗಿ ಅಸ್ಸಾಂ ಚುನಾವಣೆ ಮೇಲೆ ಕಣ್ಣಿಟ್ಟಿದ್ದಾರೆ trouble shooter D K Shivakumar. S ರಾಜ್ಯದಲ್ಲಿ ಪವರ್ ಶೇರಿಂಗ್ ಪಾಲಿಟಿಕ್ಸ್ ಜಟಾಪಟಿ ಜೋರಾಗಿ ನಡೀತಾ ಇತ್ತು. ಈ ಹಿನ್ನೆಲೆಯಲ್ಲಿ ಮಾರ್ನಿಂಗ್ ಡೇ ಏನೋ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು, ಡಿನ್ನರ್ ಮೀಟಿಂಗ್ ಆಯಿತು. ಆನಂತರ ಸಿದ್ದರಾಮಯ್ಯನವರು ಹೊಸ ರೆಕಾರ್ಡನ್ನು ಕ್ರಿಯೇಟ್ ಮಾಡಿದ ನಂತರ ಬಿಟ್ಟುಕೊಡ್ತಾರೆ ಎಂಬ ಚರ್ಚೆಗಳು, ಹಲವಾರು ರೀತಿಯಲ್ಲಿ ವ್ಯಾಖ್ಯಾನಗಳು ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇದ್ವು. ಆದರೆ ಇದೀಗ ಅಚ್ಚರಿ ಎಂಬಂತೆ Congress high command D K Shivakumar ಅವರನ್ನ ಪಂಚರಾಜ್ಯಗಳ ಚುನಾವಣೆಗೆ ನೇಮಿಸ ಏನೋ ವೀಕ್ಷಕರನ್ನಾಗಿ ನೇಮಕ ಮಾಡಿದೆ. ಏನು ಏಪ್ರಿಲ್ ಅಥವಾ ಮಾರ್ಚ್ ಅಥವಾ ಏಪ್ರಿಲ್ ನಂತರದಲ್ಲಿ ಏನು ಆ ಪಂಚರಾಜ್ಯಗಳ ಚುನಾವಣೆ ಘೋಷಣೆ ಆಗಲಿದೆ. ಈ ಹಿನ್ನೆಲೆಯಲ್ಲಿ ಅಸ್ಸಾಂ ರಾಜ್ಯಕ್ಕೆ ಅಸ್ಸಾಂ ರಾಜ್ಯದ ಚುನಾವಣಾ ವೀಕ್ಷಕರಾಗಿ D C M D K Shivakumar ಅವರನ್ನ ನೇಮಕ ಮಾಡಿದ್ದಾರೆ. ಸಾಮಾನ್ಯವಾಗಿ ಡಿ ಸಿ ಎಂಗಳನ್ನ ಏನು ವೀಕ್ಷಕರನ್ನಾಗಿ ನೇಮಕ ಮಾಡೋದು ಹೈಕಮಾಂಡ್ ಮಟ್ಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಲೆಕ್ಕಾಚಾರದಲ್ಲಿ ತೀರಾ ವಿರಳ. ಆದರೆ ಡಿ ಕೆ ಶಿವಕುಮಾರ್ ಅವರನ್ನ ಈ ರೀತಿಯ ಪಂಚರಾಜ್ಯಗಳ ಚುನಾವಣೆಗೆ ವೀಕ್ಷಕರನ್ನಾಗಿ ನೇಮಕ ಮಾಡಿರೋದು ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ. ಒಂದು ವೇಳೆ ಪಂಚರಾಜ್ಯಗಳ ಚುನಾವಣೆಗೆ ಡಿ ಸಿ ಎಂ ಕೆಲಸ ಮಾಡಿ ಅಲ್ಲಿ ಚುನಾವಣೆ ಗೆದ್ದುಕೊಳ್ಳೋದು ರಣತಂತ್ರ ಏನಾದರೂ ರೂಪಿಸಿ ಅಲ್ಲಿ ರಾಜ್ಯಗಳನ್ನ ಕಾಂಗ್ರೆಸ್ ತೆಕ್ಕೆಗೆ ಡಿ ಸಿ ಎಂ ಅವರ ರಣತಂತ್ರ ವರ್ಕೌಟ್ ಆದ್ರೆ ರಾಜ್ಯದಲ್ಲಿ ಪ್ಲಸ್ ಆಗೋ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿ ಅಸ್ಸಾಂ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲಲು ಡಿ ಕೆ ಶಿವಕುಮಾರ್ ಈಗಾಗಲೇ ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಅಸ್ಸಾಂ ಚುನಾವಣೆ ಗೆದ್ದುಕೊಟ್ರೆ ಹೈಕಮಾಂಡ್ನಿಂದ ಡಿ ಕೆ ಶಿವಕುಮಾರ್ಗೆ ಸಿಎಂ ಆಗೋದಕ್ಕೆ ಒಂದು ಅಭಯ ಸಿಕ್ಕಂತಾಗುತ್ತೆ ಎಂಬ ಚರ್ಚೆ ರಾಜಕೀಯ ವಲಯದಲ್ಲಿ ಓಡಾಡ್ತಾ ಇದೆ. ಹೀಗಾಗಿ ಸಿಎಂ ಆಗಲು ಡಿ ಕೆ ಶಿವಕುಮಾರ್ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಅಸ್ಸಾಂ ಚುನಾವಣೆ ಮೇಲೆ ಈಗಾಗಲೇ trouble shooter D K Shivakumar ಕಣ್ಣಿಟ್ಟಿದ್ದಾರೆ. ಚುನಾವಣಾ ವೀಕ್ಷಕರಾಗಿ Congress high command D K Shivakumar ಅವರನ್ನ ನೇಮಕ ಮಾಡಿದ್ದು, ಸಿಎಂ ಆಗಲು D C M D K ಶಿವಕುಮಾರ್ಗೆ ಇದೊಂಥರ ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆನೂ ಕೂಡ ಹೈಕಮಾಂಡ್ ಹೇಳಿದ ಕೆಲಸಗಳನ್ನೆಲ್ಲ ಅಚ್ಚುಕಟ್ಟಾಗಿ ಚಾಚೂ ತಪ್ಪದೆ ಪಾಲಿಸ್ಕೊಂಡು ಬಂದಿರೋರು ಡಿ ಕೆ ಶಿವಕುಮಾರ್. ಈಗಲೂ ಸಹ I have no option ಅನ್ನೋ ಮಾತುಗಳನ್ನ ಹೇಳಿದ್ದಾರೆ. I have to do what the party said ಅಂತೇಳಿ ಡಿ ಕೆ ಶಿವಕುಮಾರ್ ಏನು ಹೇಳಿಕೆಯನ್ನ ನೀಡಿದ್ದಾರೆ. ಪಾರ್ಟಿ ಏನ್ ಹೇಳುತ್ತೋ ಅದನ್ನ ನಾನು ಮಾಡ್ತೀನಿ, ನನಗೆ ಬೇರೆ ಆಪ್ಷನ್ ಇಲ್ಲ ಅಂತಕ್ಕಂಥ ಮಾತುಗಳನ್ನ D C M D K Shivakumar ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೀಗ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ.